ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘ, ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ಚಿಕ್ಕಮಗಳೂರು ನಗರದ ಎಸ್ಟಿಜೆ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ಲಾಸ್ಟಿಕ್ ಮುಕ್ತ ಚಿಕ್ಕಮಗಳೂರು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಪರಿಸರ ಸ್ನೇಹಿ ವಸ್ತುಗಳನ್ನು ದಿನನಿತ್ಯ ಬಳಸಬೇಕು. ಪ್ಲಾಸ್ಟಿಕ್ ಮುಕ್ತ ಭಾರತ ಪ್ರತಿಯೊಬ್ಬ ನಾಗರಿಕನ ಧ್ಯೇಯವಾಗಲಿ ಎಂದು ಹೇಳಿದರು.
ಭೂಮಿ, ಆಕಾಶ, ನೀರು, ಗಾಳಿ, ಬೆಳಕು, ಸೂರ್ಯ, ಚಂದ್ರ ಎಲ್ಲ ಕೂಡ ಅವಿಲ್ಲದೆ ನಾವು ಬದುಕಲಿಕ್ಕೆ ಆಗ್ತದ? ಸಾಧ್ಯನೇ ಇಲ್ಲ. ನಾವೇ ಅಲ್ಲ, ಜೀವ ಸಂಕುಲ ಯಾವುದು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಒಂದು ಜೀವಿ ಇಲ್ಲಿ ಬದುಕಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಆಕ್ಸಿಜನ್. ಆಮ್ಲಜನಕ ಇಲ್ಲದೆ ಕ್ಷಣ ಹೊತ್ತು ಕೂಡ ನಾವು ಬದುಕಲಿಕ್ಕೆ ಉಸಿರಿಲ್ಲ ಅಂತಂದ್ರೆ ಸತ್ತೋಗ್ಬಿಡ್ತೀವಿ. ಹಾಗಾಗಿ ಅದನ್ನ ಯಾವ ರೀತಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಂದ್ರೆ, ನಾವು ಎಷ್ಟು ಕೋಟಿ ಹಣ ಕೊಟ್ಟು ನೀವು ಇನ್ನೆಷ್ಟೇ ಏನೋ ಕೊಡ್ತೀವಿ, ನಮ್ಮ ಹತ್ರ ಬಂಗಾರ ಇದೆ, ನಮ್ಮ ಆಸ್ತಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಎಲ್ಲವನ್ನೂ ಕೊಡ್ತೀವಿ ಅಂತಂದ್ರೂ ಕೂಡ ಆಕ್ಸಿಜನ್ ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೇಚರೇ ಕೊಡ್ಬೇಕು. ಆ ನೇಚರ್ ಎಲ್ಲಿಂದ ಕೊಡ್ತದೆ ಅಂತಂದ್ರೆ ಮರಗಳಿಂದ ಬರ್ತಕ್ಕಂಥದ್ದು, ಗಿಡ ಮರಗಳಿಂದ ಆಕ್ಸಿಜನ್ ಬರ್ತಕ್ಕಂಥದ್ದು. ನಿಮ್ಮ ಮನೆಯಲ್ಲೇ ದೀಪಾವಳಿ ಹಬ್ಬ ಎಷ್ಟು ಜನ ಪಟಾಕಿ ಸುಟ್ರಿ? ಕೈ ಎತ್ತಿ. ಪಟಾಕಿ ಎಲ್ಲ ಚೆನ್ನಾಗಿ ಸುಟ್ಟಿರ್ತಕ್ಕಂಥದ್ದೆಲ್ಲ ಇಳಿಸಿ ಇಳಿಸಿ. ಜಸ್ಟ್ ಸುಮ್ಮನೆ ಕೇಳಿದೆ. ಈ ಪಟಾಕಿ ಸುಡೋದ್ರಿಂದ ನಿಮ್ಗೆ ಒಂದು ಕ್ಷಣದ ಹೊತ್ತು ಅಥವಾ ಒಂದು ನಿಮಿಷ ಸ್ವಲ್ಪ ಉಲ್ಲಾಸ ಅನ್ಸ್ಬೋದು ನಿಮ್ಮ ಮನಸ್ಸಿಗೆ. ಆದ್ರೆ ನೀವು ಸುಟ್ಟಿರ್ತಕ್ಕಂಥ ಒಂದು ಪಟಾಕಿ ಎಷ್ಟು ಅದು ಆ ಆಕ್ಸಿಜನ್ ಅನ್ನ ಏನೋ ತಗೊಂಡ್ಬಿಟ್ಟು ಆಕ್ಸೈಡ್ ಆಗಿ ಪರಿವರ್ತನೆ ಆಗಿರ್ತದೆ. ನೀವೆಲ್ಲ ಕೂಡ ಗುಬ್ಬಚ್ಚಿಗಳು, ಸಣ್ಣ ಸಣ್ಣ ಪಕ್ಷಿಗಳು, ಅವುಗಳು ನೋಡಿದ್ರೆ ಎಲ್ಲ ಇಷ್ಟ ಆಗ್ತದಲ್ಲ. ನೀವು ಹಚ್ಚಿರ್ತಕ್ಕಂಥ ಪಟಾಕಿಗಳಿಂದ ಎಷ್ಟು ಗುಬ್ಬಚ್ಚಿಗಳು ಸತ್ತೋಗಿರ್ತವೆ ಗೊತ್ತಾ ನಿಮ್ಗೆ? ಗೊತ್ತಾ? ನಾವು ಪರಿಸರವನ್ನು ಉಳಿಸ್ಬೇಕು ಅಂತಂದ್ರೆ ಕೆಲವೆಲ್ಲ ಕೂಡ ಬಿಟ್ಬಿಡ್ಬೇಕಾಗ್ತದೆ. ದೀಪಾವಳಿ ಅಂತಕ್ಕಂಥದ್ದು ದೀಪ ಹಚ್ಚಿ ನಮ್ಮ ಕತ್ತಲೆಯನ್ನ ಹೊರದೂಡಿಸಿ ಬೆಳಕನ್ನ, ಜ್ಞಾನವನ್ನ ತಗೋಬೇಕು ಅಂತಕ್ಕಂಥದ್ದು.
ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಜಗತ್ತು ವಾತಾವರಣ ವೈಪರೀತ್ಯದಿಂದ ಕೊನೆಯಾಗುವ ಮುನ್ನ ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕು. ಮನೆಗೊಂದು ಮರ ಊರಿಗೊಂದು ವನ ಎಂಬ ನಾಣ್ಣುಡಿಯಂತೆ ಪ್ರತಿಯೊಬ್ಬರೂ ತಮ್ಮ ಜೀವನದ ವಿಶೇಷ ದಿನಗಳನ್ನು ಸಸಿ ನೆಡುವ ಮೂಲಕ ಪ್ರತಿದಿನವನ್ನ ಪರಿಸರ ದಿನವನ್ನಾಗಿ ಆಚರಿಸಬೇಕು ಎಂದು ಹೇಳಿದರು.
ಖಂಡಿತವಾಗೂ ಭಾಗವಹಿಸಬೇಕು. ಇದು ನಮ್ಮ ಸಾರ್ವಜನಿಕರಿಗೆ ಮಾದರಿ ಆಗಬೇಕು, ಅಕ್ಕಪಕ್ಕದ ಜನಕ್ಕೆ ಮಾದರಿ ಆಗಬೇಕು. ಅಂಗಡಿ ಮುಗ್ಗಟ್ಟುಗಳಲ್ಲಿ ಮಾಡುವಂಥ ಪ್ಲಾಸ್ಟಿಕ್, ಮಾರುವಂಥ ಪ್ಲಾಸ್ಟಿಕ್ಕನ್ನು ನಿಯಂತ್ರಣ ಮಾಡುವ ಆ ಸೆನ್ಸನ್ನು ನಾವು ಅವರಿಗೆ ತುಂಬಬೇಕು. ಆವಾಗ ಮಾತ್ರ ಬೀದಿ ಕ್ಲೀನ್ ಆಗಿರುತ್ತೆ. ನಾನು ಒಂದು ಹೇಳ್ತೀನಿ, mouth is the mirror of physician. ಬಾಯಿ ನೋಡಿ ಡಾಕ್ಟ್ರು ಅವನ ಆರೋಗ್ಯವನ್ನು ಚೆಕ್ ಮಾಡ್ತಾನೆ. ಶೌಚಾಲಯವನ್ನು ನೋಡಿ ಆ ಮನೆಯ ಸ್ವಚ್ಛತೆಯನ್ನು ನಾವು ಇಂಡೆಕ್ಸ್ ಆಗಿ ತಗೊಳ್ತೀವಿ. ಬೀದಿಯ ಸ್ವಚ್ಛತೆಯನ್ನು ತಕೊಂಡು ಆ ನಗರ ಎಷ್ಟರ ಮಟ್ಟಿಗೆ ಕ್ಲೀನ್ ಆಗಿದೆ ಅನ್ನುವಂಥದ್ದನ್ನು ನಾವು ಮೆಷರ್ ಮಾಡ್ತಾ ಇದ್ದೀವಿ. ಇವತ್ತು ನಗರ ಕ್ಲೀನ್ ಆಗಬೇಕಾದ್ರೆ ಪ್ರತಿಯೊಂದು ಬೀದಿನೂ ಕ್ಲೀನ್ ಆಗಿರಬೇಕು. ಅಲ್ಲಿ ಆ ಜವಾಬ್ದಾರಿ ಯಾರಿಗೆ ಅಂದರೆ ಆ ನಗರದ ಆ ಬೀದಿಯ ವಾಸಿಗಳಿಗೆ ಬೇಕಾಗುತ್ತೆ. ಪ್ರತಿಯೊಬ್ಬನ ಮನೆಯಲ್ಲಿ ಸ್ವಚ್ಛತೆ ಬೇಕು ಅಂತ ಅವನ ಮನೆ ಮಾತ್ರ ಕ್ಲೀನ್ ಮಾಡೋದಲ್ಲ, ಆ ಬೀದಿ ಸಂಪೂರ್ಣವಾಗಿ ಕ್ಲೀನ್ ಆಗಿದ್ದರೆ ಮಾತ್ರ ಆ ಬೀದಿಯಲ್ಲಿರುವವರ ಎಲ್ಲರ ಗೌರವಕ್ಕೆ ಅದು ಮಾದರಿ ಆಗಿರುತ್ತೆ. ಅಂತ ಒಂದು ಸೊಸೈಟಿನ ನಾವು ಕಟ್ಟಬೇಕು. ಅಲ್ಲಿ ಜಾತಿ ಮತ ಭೇದ ಯಾವುದು ನಮಗೆ ಬೇಡ. ಮಹಿಳೆಯರನ್ನು ಗೌರವಿಸಬೇಕು. ಸಾಹೇಬರು ಹೇಳ್ತಾ ಇದ್ದಾರೆ, ಆ ಮಹಿಳೆಯರನ್ನು ಗೌರವಿಸದಿದ್ದರೆ ನಮ್ಮ ದೇಶ ನಿಜವಾಗ್ಲೂ ನಾವು ನಿಜವಾದ ಯಾವುದು ಸ್ವಾತಂತ್ರ್ಯವನ್ನು ಪಡೆದಿದ್ದೀವೋ ಆ ಸ್ವಾತಂತ್ರ್ಯವನ್ನು ಖಂಡಿತವಾಗಿ ನಾವು ಮುಂದಿನ ದಿನಗಳಿಗೆ, ನಮ್ಮ ಮುಂದಿನ ಜನ್ರೇಷನ್ಗೆ ತಗೊಂಡು ಹೋಗುವ ಶಕ್ತಿಯನ್ನು ನಾವು ಯಾಕೆ ಮರೆ ಆಗ್ತಾ ಇದೆ ಅಂದರೆ, ಇವತ್ತು ಅತಿಯಾದ ಅತ್ಯಾಚಾರಗಳು, ಅತಿಯಾದ ಕಳ್ಳತನ, ಇವತ್ತು ಡ್ರಗ್ ಯಥೇಚ್ಛವಾಗಿ ಸಿಗುವಂಥ ಈ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳನ್ನು ಡ್ರಗ್ಗಿಗೆ ಗುರಿ ಮಾಡುವಂಥ ಒಂದು ಸೊಸೈಟಿನೂ ನಮ್ಮಲ್ಲಿ ಇದೆ ಅಂತಂದರೆ, ಅವರಿಗೆಲ್ರಿಗೂ ನಾವು ಜವಾಬ್ದಾರಿಯುತವಾದ ಪಾಠವನ್ನು ಹೇಳದಿದ್ದರೆ ಖಂಡಿತವಾಗಿ ನೆಕ್ಸ್ಟ್ ನಮ್ಮ ಮಕ್ಕಳನ್ನು ನಾವು ಸುರಕ್ಷತೆಯಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಸುರಕ್ಷತೆಗಾಗಿ ನಾವು ಈ ಕಾರ್ಯಕ್ರಮವನ್ನು ಪರಿಸರದ ಅರಿವು ಮೂಡಿಸುವ ಮುಖಾಂತರ ಪ್ರತಿಯೊಬ್ಬರೂ ಜವಾಬ್ದಾರಿ ಹೊಂದಬೇಕು.
ಕಾರ್ಯಕ್ರಮದಲ್ಲಿ ಸುಹಾಸ್, ಹರೀಶ್, ಸುಮಾ, ಆಶಾ ಉಪಸ್ಥಿತರಿದ್ದರು.